ನಾನು ಅಭ್ಯಾಸ ಮಾಡಿದ್ದೀನಿ. ಅದು ನಾ ಭಾಳ ಹೇಳ್ಕೊಳ್ಳೋದಿಲ್ಲ, ಅದರ ಕೆಲಸ ಮಾತ್ರ ಹಗಲು ರಾತ್ರಿ ನಾವು ಮುಂದುವರಿಸ್ತಾ ಇದ್ದೀವಿ. ಆದರೆ ಇವತ್ತು ನಿಜವಾಗಿ ಹೇಳಬೇಕಾಯ್ತಂದ್ರೆ ಒಂದು ಮುಖ ಇಲ್ಲಿವರೆಗೆ ಬೇರೆ ಆಗಿತ್ತು, ಇನ್ನು ನನ್ನೊಂದು ಬೇರೆ ಮುಖವನ್ನು ಇವತ್ತಿಂದ ತೋರಿಸುವಂತಹ ಸಂದರ್ಭ ಬಂದಿದೆ. ಈ ಮೂಲಕ ತಮ್ಮ ಪತ್ರಕರ್ತರ ಮೂಲಕ, ಮಾಧ್ಯಮದ ಮೂಲಕ ಸಮಸ್ತ ಜನತೆಗೆ ನಾನು ತಿಳಿಪಡಿಸಲಿಕ್ಕೆ ಇಚ್ಛೆ ಮಾಡ್ತೀನಿ. ಮೂರ್ಖ ರಾಜಕಾರಣಿ ಬಿಎಸ್ ಸಿಂಧೂರ್ ಅವರ ಹೇಳಿಕೆ, ತುಂಗಳ ಸಾವಳಗಿ ಏತ ನೀರಾವರಿ ಯೋಜನೆಯ ರೈತರಿಗೆ ನೀರು ಒದಗಿಸುವ ಬಗ್ಗೆ ವರ್ತಮಾನ ಪತ್ರದಲ್ಲಿ ಓದಿದ್ದು ನಾನು. ಏನು ಒಂದು ಸಲಹೆ ಸೂಚನೆ ಮಾಡಿದರೆ ನಡೆದಿತ್ತು. ಶಾಸಕರು ಸಮಕ್ಷ ಆದಷ್ಟು ಬೇಗ ನೀರು ಬರುವಂತೆ ಮಾಡಲಿ, ಪ್ರಯತ್ನ ಮಾಡಲಿ ಅಂತ ನನಗೆ ಏನಾದರೂ ಸಲಹೆ ಕೊಟ್ಟಿದ್ದರೆ ನಾನು ಒಪ್ಕೊಳ್ತಿದ್ದೆ. ಆದರೆ ಇಲ್ಲಿ ರಾಜಕೀಯ ಕುತಂತ್ರದಿಂದ, ಷಡ್ಯಂತ್ರದಿಂದ ನನ್ನ ಬಗ್ಗೆ ಟೀಕೆ ಮಾಡಿದ್ದಕ್ಕಾಗಿ ಇದು ಬಹಳ ನನ್ನ ಮನಸ್ಸಿಗೆ ಬಹಳ ಒಂದು ದುಃಖ ಮತ್ತು ನೊಂದು ಎಂತ ನೊಂದು ನೋವು ನೋವನ್ನು ತಂದಿದ್ದಾಗಿದೆ. ಅದಕ್ಕೆ ನಾನು ಕೂಡ ರಾಜಕೀಯ ಮಾಡಬೇಕು ಮತ್ತು ಅಭಿವೃದ್ಧಿ ತರಲೇಬೇಕು. ರಾಜಕೀಯ ಎಂಬುದು ಬರೇ ಮತ್ತೊಬ್ಬರಿಗೆ ಹೀಯಾಳಿಸುವುದು ಮತ್ತು ಮತ್ತೊಬ್ಬರ ಕೆಟ್ಟಗಳನ್ನು ಎತ್ತಿ ತೋರಿಸುವುದು, ಒಬ್ಬರನ್ನು ಕೆಳಗೆ ಇಳಿಸುವುದು, ಮತ್ತೊಬ್ಬರು ಹೇಗೆ ಇಳಿಸುವುದು ಮತ್ತು ಅಲ್ಲಿಲ್ಲದ ಸಲ್ಲದ ವಿಚಾರಗಳನ್ನು ತಂದು ವ್ಯಕ್ತಿಗಳನ್ನು ಕೂಡ ಒಂದು ಕೆಟ್ಟ ಮಾರ್ಗಕ್ಕೆ ಹಚ್ಚುವುದಂತಹ ಕೆಲಸ ಮಾಡಬಾರದು. ಈ ಒಂದು ರಾಜಕೀಯ ಬಹಳ ಪವಿತ್ರವಾದದ್ದು. ರಾಜಕೀಯ ಎಂದರೆ ನನ್ನ ಡಿಕ್ಷನರಿಯಲ್ಲಿ ಅಭಿವೃದ್ಧಿ. ಯಾವುದೇ ರಾಜಕೀಯ ಮನುಷ್ಯ ಇವತ್ತು ಜನಪ್ರತಿನಿಧಿಯಾಗಿ ಹೊರಹೊಮ್ಮಿದ ನಂತರ ರಸ ಸರ್ಕಾರ ರಚಿಸ್ ರಚಿಸ್ತಾರೆ. ಜನರಿಂದ ಸರ್ಕಾರ, ಸರ್ಕಾರ ಜನರಿಗಾಗಿ ಎಂಬುದೆಲ್ಲರಿಗೂ ಗೊತ್ತಿದ್ದ ವಿಷಯ. ಇದು ಮಹಾ ಅವನ ಒಳಗಿನ ಅಹಿ ಹಿಂಸೆ, ಉದ್ದಟತನ ಎತ್ತಿ ತೋರಿಸದ. ಅದಕ್ಕೆ ನನ್ನ ಪ್ರತ್ಯುತ್ತರ ಇದಾಗಿದೆ. ಒಂದೇ ಒಂದು ಶಾಶ್ವತ ಪರಿಹಾರ ಅಂದ್ರೆ ಜಾಕ್ವೆಲ್ ಇದ್ದದನ್ನು ಇಲ್ಲಿ ಹಾಕಿ, ನದಿಯಲ್ಲಿ ಹಾಕಿ, ಅಲ್ಲಿಂದ ಇದ್ದ ಪಂಪ್ಗಳನ್ನು ಶಿಫ್ಟ್ ಮಾಡಿ, ಅಲ್ಲಿ ಇದ್ದ ಪೈಪ್ಲೈನ್ ಹಾಕಿದ್ದನ್ನು ಅದನ್ನು ಕೂಡ ಶಿಫ್ಟ್ ಮಾಡಿ ಹಾಕಿದ್ದಾರೆ. ಇದ್ದ ಡೆಲಿವರಿ ಚಾನಲ್ ಬಿಟ್ಟರೆ ಯಾವತ್ತು ಶಾಶ್ವತ ಪರಿಹಾರ ಇದಾಗ್ತದೆ. ಇದು ಎಲ್ಲರಿಗೂ ಗೊತ್ತಾಗಿದೆ, ಇದು ಅವ್ರಿಗೂ ಗೊತ್ತಾಗಿದೆ. ನಾವು ಮತ್ತು ಇವರು ಕೂಡಿಗೆಸಿ ಪೂರ ಹೇಳಿದ್ವಿ. ಇವರು ಎಕ್ಸ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಇವರು ರಿಟೈರ್ಡ್, ಮತ್ತು ಅವರು ಕೂಡ ಈ ಒಂದು ಯೋಜನೆಯಲ್ಲಿ ಕೆಲಸ ಮಾಡಿದವರು. ಇವೆಲ್ಲ ನಮ್ಮ ನೌಕರಿ ಹೋಗಂತ ಬಾ ಸಂಬಂಧ ಅವರು ಅವರು ಒಡೆದು ಒಡೆದು ಹೇಳೋಲ್ರು ಅವರು. ನಾವು ಹೇಳಿ ರಗಡೆ ಐತೆ ನಮಗೆ ಮಂತ್ರಿ ಮೋದಿ ಅವರಿಗೆ. ಅದಕ್ಕೆ ಅದು ಕೂಡ ಬಿಡುದಿಲ್ಲ ಮತ್ತು ಇದನ್ನು ಅಧಿವೇಶನದಲ್ಲಿ ಎತ್ತಿ ಈ ಕೆಲಸ ಆಗುವ ಹಾಗೆ ನಾನು ಮಾಡ್ತೇನೆ. ಸದ್ಯದ ಪರಿಸ್ಥಿತಿಯಲ್ಲಿ ಈ ಯೋಜನೆಯಿಂದ ನಮ್ಮ ಕ್ಷೇತ್ರದ ಕೊನೆಯ ಹಂತದವರೆಗಿನ ರೈತರಿಗೆ ನೀರನ್ನು ಪೂರೈಸಲು ಸತತ ಇಪ್ಪತ್ತೆಂಟು ದಿನಗಳಿಂದ ಶ್ರೀ ಬಿ ಆರ್ ರಾಠೋಡ್ ಮುಖ್ಯ ಅಭಿಯಂತರು, ಶ್ರೀ ಪ್ರವೀಣ್ ಹುಣಸಿಕಟ್ಟಿ ಕಾರ್ಯನಿರ್ವಾಹಕ ಅಭಿಯಂತರರು, ಶ್ರೀ ಶಿವಮೂರ್ತಿ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರು ಹಾಗೂ ಶ್ರೀ ಅಮ್ಮಿನಬಾವಿ ಕರ್ನಾಟಕ ನೀರಾವರಿ ನಿಗಮ ನಿಯಮಿತ ವ್ಯವಸ್ಥಾಪಕ ನಿರ್ದೇಶಕರಿಗೆ ಪ್ರತಿದಿನ ಬಹಳಷ್ಟು ಒತ್ತಡವನ್ನು ತರುತ್ತಿದ್ದೇನೆ. ಅವರೂ ಕೂಡ ನಲವತ್ತು ಕಿಲೋಮೀಟರ್ದಿಂದ ನೀರು ತರುವ ಶತಪ್ರಯತ್ನ ಮಾಡುತ್ತಿರುವುದು ನಾವು ನೋಡ್ತಾ ಇದ್ದೀವಿ. ಈ ಸಲ ಹೋಗಿ ನಿಂತ್ರೆ ಎಲ್ಲ ನಿಂತಾರೆ ಶಿವಮೂರ್ತಿ ಅವರು, ಆಮೇಲೆ ಹುಣಸಿಕಟ್ಟಿ ಅಧ್ಯಕ್ಷದಿಂದ ಅಲ್ಲಿ ನಿಂತಾರ. ಯಾರು ರೈತರು ಕಂಟ್ರೋಲ್ ಮಾಡೋಕೆ ಆಗೋಲ್ದು ಅವ್ರಿಗೆ. ಪೊಲೀಸರು ಬರ್ತಾರ, ಅಷ್ಟು ಹೋಗಾರ. ಇವೆಲ್ಲ ಪ್ರಯತ್ನಗಳನ್ನು ಹೇಳಿಕೊಳ್ಳುವಂತಿರುವುದಿಲ್ಲ. ನಾವೇನು ಪ್ರಯತ್ನ ಮಾಡಕತ್ತೀವಿ, ಎಲ್ಲ ಫೋನ್ ಮಾಡಕತ್ತೀವಿ, ಎಲ್ಲ ತಿಳ್ತೀವಿ, ಹೇಗೆ ಹೇಳ್ಕೋಬೇಕು ಇದನ್ನೆಲ್ಲ? ನಾವು ಮಾಡಕತ್ತೀವಿ ಅಂತ ಹೇಳ್ಬೇಕು ಹೇಗೆ? ಅದಾಗ್ತಿಲ್ಲ. ಇದನ್ನು ನಾವು ಮಾಡಿ ತೋರಿಸ್ಬೇಕಾಗಿದೆ. ನನ್ನ ನನ್ನ ದೃಷ್ಟಿಯಲ್ಲಿ ಯಾವತ್ತೂ ಹೇಳ್ಕೊಳ್ಳೋದು ಕಡಿಮೆ, ಮಾಡಿ ತೋರಿಸೋದು ಜಾಸ್ತಿ ಅಂತ ನನ್ನ ಯಾವತ್ತೂ ನನ್ನ ಸ್ವಭಾವದಲ್ಲಿ ಬಂದಂಥದ್ದು. ಆದರೆ ಈ ಮಧ್ಯದಲ್ಲಿ ರೈತ ಮುಖಂಡರೆಂದು ತಾವೇ ಹೇಳಿಕೊಳ್ಳುತ್ತಿರುವ ಸ್ವಾರ್ಥಿ ಹಾಗೂ ಮೂರ್ಖ ರಾಜಕಾರಣಿ ಬಿಎಸ್ ಸಿಂದೂರ್ ಅವರು ಪತ್ರಿಕೆಗಳಲ್ಲಿ ಹೇಳಿಕೊಟ್ಟಿದ್ದು, ಶಾಸಕ ಜಗದೀಶ್ ಗುಡುಗುಂಟಿ ನಿರ್ಲಕ್ಷ್ಯದಿಂದಾಗಿ ತುಂಗಳ ಸಾವಳಿ ಏತ ನೀರಾವರಿ ಯೋಜನೆಯ ನೀರು ಬರುತ್ತಿಲ್ಲ, ರೈತರ ಬಗ್ಗೆ ಕಾಳಜಿ ಇಲ್ಲ. ತನ್ನ ಮೂವತ್ತೆಂಟು ವರ್ಷದ ರಾಜಕೀಯ ಜೀವನದಲ್ಲಿ, ಅಂದ್ರೆ ಅವರು ಸಿಂಧೂರವರ ಮೂವತ್ತೆಂಟು ವರ್ಷ ರಾಜಕೀಯ ಜೀವನದಲ್ಲಿ ಇಂಥ ಅಪ್ರಜ್ಞಾವಂತ ಶಾಸಕರನ್ನು ನೋಡಿಲ್ಲ ಅಂತ ಹೇಳುವುದು ಖಂಡನೀಯವಾಗಿದೆ. ಅಪ್ರಜ್ಞಾವಂತ ಶಾಸಕ ಅಂತ ನನಗೆ ಹೇಳ್ತಾರೆ. ಈ ಮೂಲಕ ನಾನು ಅವರಿಗೆ ಕೇಳುತ್ತೇನೆ, ತಾವೇನು ತಮ್ಮ ಮೂವತ್ತೆಂಟು ವರ್ಷ ರಾಜಕೀಯ ಅವಧಿಯಲ್ಲಿ ಏನು ಸಾಧಿಸಿದ್ದೀರಿ? ಯಾರಿಗೂ ಏನು ಸಹಾಯ ಸಹಕಾರ ಮಾಡಿದ್ದೀರಿ? ವೈಯಕ್ತಿಕವಾಗಿ ಸಮಾಜಕ್ಕೆ ತಮ್ಮ ಕೊಡುಗೆ ಏನು? ನೀವು ಒಬ್ಬರು ಸ್ವಾರ್ಥ ರಾಜಕಾರಣಿಗಳು, ಲಾಭಕ್ಕಾಗಿ ಹಾತೊರೆದವರು. ಸ್ವಂತ ಲಾಭಕ್ಕಾಗಿ ನನಗೆ ಆ ಸ್ಥಾನ ಬೇಕು, ಈ ಸ್ಥಾನ ಬೇಕು ಅಂತ ಪಕ್ಷಗಳನ್ನು ಬದಲಿಸುತ್ತಾ ಬಂದಂತಹ ಮಹಾ ನಾಲಾಯಕ ರಾಜಕಾರಣಿ. ಇದು ಎಲ್ಲರಿಗೂ ಗೊತ್ತಿರುವ ವಿಷಯ. ಇದು ನಾನು ಬಯಲು ಮಾಡುತ್ತಿದ್ದೇನೆ. ನಾನು ಅಪ್ರಜ್ಞಾವಂತನಾಗಿದ್ದರೆ ನಲವತ್ತು ಸಾವಿರ ಜನರಿಗೆ ಪ್ರತ್ಯಕ್ಷವಾಗಿ ಮತ್ತು ಅಪ್ರತ್ಯಕ್ಷವಾಗಿ ಜೀವನೋಪಾಯಕ್ಕಾಗಿ ಉದ್ಯೋಗವನ್ನು ಒದಗಿಸಲಾಗುತ್ತಿತ್ತೇ?
ಲಕ್ಷಾಂತರ ರೈತರ ಬದುಕಿಗೆ ನಾನೊಬ್ಬ ಸಹಕಾರಿಯಾಗುತ್ತಿರಲಿಲ್ಲ. ಜೀವನದ ಮೌಲ್ಯಗಳ ಬಗ್ಗೆ ಎತ್ತಿ ಹಿಡಿದು ವಿವಿಧ ವಿಧಿತರನಾಗಿ ಆಧ್ಯಾತ್ಮಿಕ, ಧಾರ್ಮಿಕ, ಸಾಂಸ್ಕೃತಿಕ, ಶೈಕ್ಷಣಿಕ, ರಾಜಕೀಯ ಚಟುವಟಿಕೆಗಳಿಗೆ ಸ್ಪಂದಿಸುತ್ತಿರುವುದಿಲ್ಲ. ಸರ್ಕಾರದ ಹಂತದಲ್ಲಿರುವ ಜನಪರ ಹೊಸ ಹೊಸ ಯೋಜನೆಗಳನ್ನು ಹಮ್ಮಿಕೊಂಡು ಅನುಷ್ಠಾನಗೊಳಿಸುವ ಪ್ರಯತ್ನ ಮಾಡುತ್ತಿರಲಿಲ್ಲ. ಬಿ ಎಸ್ ಸಿಂಧೂರವರೇ, ಸ್ವಾರ್ಥ ಬಿಟ್ಟು ಜನಸೇವೆ ನೀವೇನು ಮಾಡಿದ್ದೀರಿ? ಏನೂ ಇಲ್ಲ. ಪಕ್ಕಾ ನಾಲಾಯಕ ಸ್ವಾರ್ಥ ರಾಜಕಾರಣಿಗಳಾಗಿದ್ದೀರಿ ಎಂದು ಈ ಮೂಲಕ ತಿಳಿಪಡಿಸುತ್ತಿದ್ದೇನೆ. ಇನ್ನು ಮುಂದೇನಾದರೂ ನನ್ನ ತಟ್ಟಿಗೆ ಬಂದರೆ ನಿಮ್ಮನ್ನು ಅಧೋಗತಿಗೆ ಇಳಿಸೇ ಬಿಡುತ್ತೇನೆ ಎಂದು ತಿಳಿಪಡಿಸಿ ಎಚ್ಚರಿಕೆ ಇರಲಿ ಅಂತ ತಮ್ಮ ಮೂಲಕ ನಾನು ತಿಳಿಸ್ತಾ ಇದ್ದೇನೆ. ಇದು ಯಾ- ಮುಂದಿನ ಹೋರಾಟಕ್ಕೆ ನಾವು ಕೂಡ ಸಿದ್ಧರಾಗಿವಿ. ಇದನ್ನು ಇದನ್ನು ಈಗಾಗಲೇ ಎಲ್ಲರೂ ಕೊಟ್ಬಿಟ್ಟಿದ್ದೇನೆ.